ನಮ್ಮ ರಾಜಕೀಯ ನಾಯಕರು ಎಷ್ಟು ಪ್ರಾಮಾಣಿಕರಾಗಿರಬೇಕು. ಹಾಗೆ ರಾಜಕೀಯ ನಾಯಕರು ಪ್ರಾಮಾಣಿಕರಾಗಿರಬೇಕಂದ್ರೆ ಪ್ರಜೆಗಳು, ನಾಗರಿಕರು ಪ್ರಾಮಾಣಿಕರಾಗಿರಬೇಕು. ನಾಗರಿಕರು ಪ್ರಾಮಾಣಿಕರಾಗಿಲ್ಲದ ಹೊರತು ರಾಜಕೀಯರ ಅಥವಾ ರಾಜಕೀಯ ನಾಯಕರ ಪ್ರಾಮಾಣಿಕತೆಯನ್ನು ನಾವು ಬಯಸೋದು ಒಂಥರ ಗೂಬೆ ಕಣ್ಣು ಮುಚ್ಚಿಕೊಂಡು ಕತ್ಲಾಯಿತು ಅಂದುಕೊಂಡಂಗೆ. ಗೂಬೆಯ ಶಕ್ತಿ ಇರೋದೇ ರಾತ್ರಿ ಸಮಯದಲ್ಲಿ. ಈಗ ಅದು ಬಯಸಿದಂಗೆ ಬೇಗ ಕತ್ಲಾಗಬೇಕಲ್ಲ, ಹಂಗಾಗಲ್ಲ ಅಂದಾಗ ಏನು ಮಾಡುತ್ತೆ? ಸ್ವಯಂ ಗೂಬೆ ತನ್ನ ಕಣ್ಣುಗಳನ್ನು ಮುಚ್ಚಿಕೊಂಡು ಕತ್ಲಾಯಿತು ಅಂತ ಭಾವಿಸಿಕೊಳ್ಳುತ್ತೆ. ಆದರೆ ಕತ್ಲಾಯ್ತಾ? ಇಲ್ಲ. ಹಾಗೆ ಪ್ರಜೆಗಳಾಗಿ ನಾವು ಪ್ರಾಮಾಣಿಕತೆಯನ್ನು ಮರೆತು ನಾವು ಕೆಲಸ ಆದರೆ ಸಾಕು ಅಂತ ನಾವು ಲಂಚ ಕೊಡೋಕೆ ತಯಾರಿದ್ರೆ ಅವರು ತಗೊಳ್ತಾರೆ. ಇಲ್ಲಿ ನಾನು ಅಧಿಕಾರಿಗಳು, ರಾಜಕಾರಣಿಗಳು ಇವರಿಬ್ಬರನ್ನು ಒಂದು ತಕಡಿಗೆ ಹಾಕ್ತಾ ಇದ್ದೀನಿ, ನಾಗರಿಕರನ್ನು ಒಂದು ತಕಡಿಗೆ ಹಾಕ್ತಾ ಇದ್ದೀನಿ. ಆದರೆ ನಾನೀಗ ಹೇಳಲಿಕ್ಕೆ ಹೊರಟಿರೋದು ನಾಗರಿಕರು, ಪ್ರಜೆಗಳು ಮತ್ತು ರಾಜಕೀಯ ನಾಯಕರು ಅಥವಾ ನಮ್ಮನ್ನು ಆಳ್ತಕ್ಕಂಥವರು ಎಷ್ಟು ಪ್ರಾಮಾಣಿಕರಾಗಿರಬೇಕು. ಹೇಗಿದ್ರೆ ಅದನ್ನು ರಾಮರಾಜ್ಯ ಅಂತ ಕರಿತೀವಿ. ಒಂದು ಚಿಕ್ಕ ಉದಾಹರಣೆ ಹೇಳ್ತೀನಿ ನೋಡಿ. ಒಬ್ಬ ಸಗಟು ವ್ಯಾಪಾರಿ ಇದ್ದ, ಈ ಚಿಲ್ಲರೆ ವ್ಯಾಪಾರಿ. ಏನು ಅವನ ಕೆಲಸ? ರೈತರಿಂದ ಕೊಂಡುಕೊಳ್ಳೋದು, ಅದನ್ನು ಚಿಲ್ಲರೆ ವ್ಯಾಪಾರ ಮಾಡೋದು. ದಿನಸಿ ಅಂಗಡಿ ಅಂತ ನೋಡ್ತೀರಲ್ಲ, ಕಲ್ಪನೆ ಮಾಡ್ಕೊಳ್ಳಿ. ರೈತರಿಂದ ಕೊಂಡುಕೊಳ್ಳೋದು, ಅದನ್ನು ಊರಿನ ಜನರಿಗೆ ಮಾರೋದು. ಹೀಗೆ ಆ ಸಗಟು ವ್ಯಾಪಾರಿಯ ಬಳಿ ಒಬ್ಬ ಮಾಸ್ತರು, ಪಾಪ ಪ್ರಾಮಾಣಿಕ ಮಾಸ್ತರು ಅವರು, ಆ ಸಗಟು ವ್ಯಾಪಾರಿಯ ಅಂಗಡಿಯಲ್ಲಿ ಒಂದು ಧಾನ್ಯದ ಚೀಲವನ್ನು ಆ ಮಾಸ್ತರು ಕೊಂಡುಕೊಂಡ್ರು, ಮನೆಗೆ ತಗೊಂಡು ಹೋದರು. ಆ ಧಾನ್ಯಗಳನ್ನು ಆ ಡಬ್ಬಿಗೆ ಹಾಕಬೇಕಾದ ಸಮಯದಲ್ಲಿ ಆ ಧಾನ್ಯದ ಚೀಲದ ಒಳಗಡೆ ಒಂದು ಚಿನ್ನದ ನಾಣ್ಯ ಸಿಕ್ಬಿಡ್ತು. ಚಿನ್ನದ ನಾಣ್ಯ ಸಿಕ್ಕರೆ ನಾವೇನು ಮಾಡ್ತೀವಿ? ಅಯ್ಯೋ ಲಕ್ಷ್ಮಿ ಸಿಕ್ಬಿಟ್ಲು, ತಾಂಡೋಗಿ ದೇವ್ರ ಮುಂದೆ ಇಟ್ಬಿಡ್ತೀವಿ. ಅದು ನಮ್ಮದಲ್ಲ, ಅದನ್ನು ಮಾಲೀಕರಿಗೆ ಅಥವಾ ಪಾಪ ಇದು ಯಾರು ಕಳ್ಕೊಂಡಿದ್ದಾರೋ ಏನೋ ಅವ್ರಿಗೆ ತಲುಪಿಸೋಣ ಅನ್ನೋ ಯೋಚನೆ ಬರೋದು ಎಲ್ಲೋ 100ರಲ್ಲಿ ಒಂದು 35 ಜನಕ್ಕೆ ಬರ್ಬೋದು. ಇನ್ನು ಮಿಕ್ಕಿರೋ 75 ಜನ ಅಯ್ಯೋ ಸಿಕ್ಕಿರೋ ಲಕ್ಷ್ಮಿ ನಾವೇ ಯಾಕೆ ಬಿಡಬೇಕು, ತಗೋ ದೇವ್ರ ಮುಂದಕ್ಕೆ ಇಡೋಣ, ಆಮೇಲೆ ಬಳಸ್ಕೊಳ್ಳೋಣ ಅಂತ ದೇವ್ರ ಮುಂದಕ್ಕೆ ತಗೊಂಡೋಗಿಡೋದು. ದೇವರೇ ಹಿಂಗೇ ನನಗೂ ಕೊಡ್ತಾ ಹೋಗಪ್ಪ, ಇನ್ನೂ ಈ ಚೀಲದಲ್ಲಿ ಇನ್ನೊಂದಷ್ಟು ಚಿನ್ನದ ನಾಣ್ಯ ಸಿಗಂಗೆ ಮಾಡಪ್ಪ ಅಂತ ಬೇಡ್ಕೊಳ್ಳೋ ಬುದ್ಧಿ ನಮ್ಮದು. ಆದರೆ ಆ ಮಾಸ್ತರು ಹಾಗಲ್ಲ. ಆ ಧಾನ್ಯದ ಚೀಲದಲ್ಲಿದ್ದಂತಹ ಧಾನ್ಯವನ್ನು ಡಬ್ಬಿಗೆ ಹಾಕುವ ಸಮಯದಲ್ಲಿ ಆ ಚೀಲದಲ್ಲಿ ಸಿಕ್ಕಂತಹ ಆ ಚಿನ್ನದ ನಾಣ್ಯವನ್ನು ಎತ್ಕೊಂಡು ಹೋಗಿ ಅಂಗಡಿಯವನಿಗೆ ಕೊಟ್ಟ. ಸ್ವಾಮಿ, ನಿಮ್ಮ ಅಂಗಡಿಯಲ್ಲಿ ನಾನು ಧಾನ್ಯದ ಚೀಲಗಳನ್ನು ತೆಗೆದುಕೊಂಡು ಹೋಗಿದ್ದೆ, ಅದನ್ನು ನಾನು ಡಬ್ಬಿಗೆ ಹಾಕುವ ಸಮಯದಲ್ಲಿ ಅದರಲ್ಲಿ ನನಗೆ ಚಿನ್ನದ ನಾಣ್ಯ ಸಿಕ್ತು, ಇದು ನನ್ನದಲ್ಲ, ಹಾಗಾಗಿ ಇದನ್ನು ನಿಮಗೆ ಒಪ್ಪಿಸುತ್ತೇನೆ, ತಗೊಳ್ಳಿ ಅಂತ ಹೇಳಿದ್ರು ಆ ಮಾಸ್ತರು. ಅಂಗಡಿಯವನೇನೇ ಹೇಳ್ದ, ಅಯ್ಯೋ, ಆ ಚೀಲವನ್ನು ನಿಮಗೆ ಮಾರಿ ಆದಮೇಲೆ ಅದರಲ್ಲಿ ಬರೋ ಎಲ್ಲವೂ ನಿಮಗೆ ಸಂಬಂಧಪಟ್ಟಿದ್ದು, ಹಾಗಾಗಿ ಚಿನ್ನದ ನಾಣ್ಯ ನಂದೂ ಅಲ್ಲ, ಅಥವಾ ಅದು ನಂದು ಅಂತ ನಾನು ಹೇಳಲಿಕ್ಕೆ ತಯಾರಿಲ್ಲ ಅಂತ ಅವನು ಹೇಳ್ದ. ಯಪ್ಪ, ಇವರು ನೇನು ತುಂಬ ಪ್ರಾಮಾಣಿಕರು ಅನ್ಬೇಕೋ ದಡ್ಡರು ಅನ್ಬೇಕೋ ಗೊತ್ತಾಗ್ತಾ ಇಲ್ಲ. ಪ್ರಾಮಾಣಿಕರು ಬೆಪ್ರೋ ಇವರು. ಆ ಮಾಸ್ತರು, ಅಯ್ಯೋ, ನಾನು ನಿಮ್ಮ ಅಂಗಡಿಯಲ್ಲಿ ತೆಗೆದುಕೊಂಡು ಹೋಗಿದ್ದ ಚೀಲದಲ್ಲಿ ಒಂದು ಚಿನ್ನದ ನಾಣ್ಯ ಸಿಕ್ತು, ಅದು ನಂದಲ್ಲ, ಹಾಗಾಗಿ ನೀನು ಒಪ್ಪಿಸ್ಕೊಳ್ಬೇಕಪ್ಪ ಅಂತ ಅಂಗಡಿಯವನಿಗೆ ಕೊಟ್ಟ. ಅಂಗಡಿಯವನು ಹೇಳ್ದ, ನೋಡಿ ಸ್ವಾಮಿ, ನಮ್ಮ ಅಂಗಡಿಯಲ್ಲಿ ನೀವು ಒಂದು ಧಾನ್ಯದ ಚೀಲವನ್ನು ತಗೊಂಡು ಹೋಗಿದ್ದು ಸತ್ಯ, ಅಂದರೆ ಅದರ ಅರ್ಥ ಆ ಚೀಲದಲ್ಲಿ ಬರುವ ಎಲ್ಲವೂ ನಿಮಗೆ ಸೇರಿದ್ದು, ಹಾಗಾಗಿ ಆ ಚಿನ್ನದ ನಾಣ್ಯ ನನಗೆ ಬೇಡ. ಇಲ್ಲ, ನಾನು ತಗೊಳ್ಳೋಕೆ ತಯಾರಿಲ್ಲ ಅಂತ ಮೇಷ್ಟ್ರು, ನಾನೂ ತಗೊಳ್ಳೋಕೆ ತಯಾರಿಲ್ಲ ಅಂತ ಅಂಗಡಿಯವನು. ಎಂಥ ವಿಚಿತ್ರ ಕತೆ, ಈ ಕಲಿಯುಗದಲ್ಲಿ ಇಂಥದ್ದು ನೋಡ್ಲಿಕ್ಕೆ ಸಿಗುತ್ತಾ? ಕತೆ ಮೂಲಕನಾರ ತಿಳ್ಕೊಳ್ಳೋಣ. ಸರಿ ಆಯಿತು, ಇವರಿಬ್ಬರು ವಾಗ್ವಾದ ಮಾಡ್ಕೊಂಡು ಮಾಡ್ಕೊಂಡು ಮಾಡಿಕೊಂಡು ಆಗ ರಾಜರ ಕಾಲ, ರಾಜರ ಹತ್ರ ಹೋದರು ನ್ಯಾಯಕ್ಕೆ. ಸಾಮಾನ್ಯವಾಗಿ ರಾಜರ ಹತ್ರ ಹೋಗೋದು ಎಂಥ ನ್ಯಾಯ? ಅಯ್ಯೋ ಇದು ನನ್ನ ಚಿನ್ನದ ನಾಣ್ಯ ಅಂತ ಇವನು, ಅಯ್ಯೋ ಇಲ್ಲ ಸ್ವಾಮಿ ಅದು ನನ್ನ ಚಿನ್ನದ ನಾಣ್ಯ ಅಂತ ಅವನು, ಇದು ನಂದು ಸ್ವಾಮಿ ಅಂತ ಹೇಳ್ಕೊಂಡು ರಾಜರ ಹತ್ರ ಹೋಗೋದು ಗೊತ್ತು, ಇದು ನಂದಲ್ಲ ಸ್ವಾಮಿ ಅಂತ ಹೇಳ್ಕೊಂಡು ರಾಜರ ಹತ್ರ ಹೋಗಿದ್ದಾರೆ. ಅಂಗಡಿಯವನು ನಂದಲ್ಲ ಅಂತಾನೆ, ಆ ಮಾಸ್ಟ್ರು ನಂದಲ್ಲ ಅಂತಾನೆ. ಸರಿ, ರಾಜ ಏನು ಮಾಡ್ದ, ಈ ಅಂಗಡಿಯವನು ಒಬ್ಬ ರೈತನಿಂದ ಕೊಂಡ್ಕೊಂಡು ಬಂದಿದ್ದ ಈ ಧಾನ್ಯವನ್ನು, ಬಹುಶಃ ರೈತನದ್ದಿರಬಹುದು ಅಂತ ರೈತನನ್ನು ತಲಾಸು ಮಾಡಿ ಆ ರೈತನನ್ನು ಕರ್ಕೊಂಡು ಬಂದರು. ಆ ರೈತ ರಾಜನ ಮುಂದೆ ನಿಂತಿದ್ದಾನೆ. ಏನಯ್ಯ ರೈತ, ನಿನ್ನಿಂದ ಈ ಅಂಗಡಿಯವನು ಧಾನ್ಯದ ಮೂಟೆಯನ್ನು ಖರೀದಿ ಮಾಡಿದ್ನ? ಹೌದು ಸ್ವಾಮಿ, ಖರೀದಿ ಮಾಡಿದ್ದ. ಆದರೆ ಆ ಧಾನ್ಯದ ಮೂಟೆಯೊಳಗಡೆ ಒಂದು ಚಿನ್ನದ ನಾಣ್ಯ ಸಿಕ್ಕಿದೆ, ಅದು ನಿಂದೇ ಇರ್ಬೋದು, ನಿನ್ ತಗೊಂಡೋಗ್ಬೇಕಾದ್ರೆ. ಆ ರೈತ ಏನು ಹೇಳಬೇಕು ನೋಡ್ರಿ, ಅದಕ್ಕೆ ರೈತರು ದೇವರು. ಆ ರೈತ ಹೇಳ್ತಾನೆ, ಸ್ವಾಮಿ, ನಾನು ಬೆಳೆದ ಧಾನ್ಯವನ್ನು ಈ ಸಗಟು ವ್ಯಾಪಾರಿ ಕೊಂಡ್ಕೊಂಡಿದ್ದ ಹೌದು, ಆದರೆ ಆ ಚಿನ್ನದ ನಾಣ್ಯ ನನ್ನದಲ್ಲ ಸ್ವಾಮಿ ಇಂದ. ಇದು ಹೆಂಗಿದೆ ಅಂದರೆ, ಆ ಚಿನ್ನದ ನಾಣ್ಯ ಹೇಳೋ ಬಾಂಬೆಯನೋ ಅನ್ನೋ ಥರ ನಂದಲ್ಲ ನಂದಲ್ಲ ಅಂತವ್ರೆ. ಆ ರೈತನು ಹೇಳ್ತಿದ್ದಾನೆ, ಆ ಚಿನ್ನದ ನಾಣ್ಯ ನನಗೆ ಸೇರ್ಬೇಕಾದ್ದಲ್ಲ.
ಆ ಸಗಟು ವ್ಯಾಪಾರಿ ನನ್ನಿಂದ ಧಾನ್ಯವನ್ನು ಕೊಂಡ್ಕೊಂಡಿದ್ದ ಹೌದು, ಆದರೆ ಚಿನ್ನದ ನಾಣ್ಯ ನಂದಲ್ಲ. ಈಗ ಮಂತ್ರಿ ಒಂದು ಮಾತು ಹೇಳ್ತಾನೆ, ರಾಜನಿಗೆ ಸಲಹೆ ನೀಡ್ತಾನೆ, ಪ್ರಭು, ಈ ರೈತನೂ ನಂದಲ್ಲ ಅಂತಾನೆ, ಅಂಗಡಿಯವನೂ ನಂದಲ್ಲ ಅಂತಾನೆ, ಆ ಮಾಸ್ಟ್ರು ನಂದಲ್ಲ ಅಂತಾನೆ, ಒಂದು ಕೆಲಸ ಮಾಡೋಣ ಇದನ್ನ. ಅಂದರೆ ರಾಜನೀತಿ ಏನು ಹೇಳುತ್ತೆ, ಒಂದು ರಾಜ್ಯದಲ್ಲಿರ್ತಕ್ಕಂತಹ ಸಂಪತ್ತು, ಅದು ಆಸ್ತಿ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಅದು ಯಾರಿಗೂ ಸೇರಿದ್ದಲ್ಲ ಅನ್ನೋದಾದರೆ ಅದು ರಾಜ್ಯದ ಬೊಕ್ಕಸಕ್ಕೆ ಸೇರಬೇಕು. ಹಾಗಾಗಿ ಈ ಚಿನ್ನದ ನಾಣ್ಯವನ್ನು ರಾಜ್ಯದ ಬೊಕ್ಕಸಕ್ಕೆ ತಗೊಳ್ಳೋಣ. ಈ ಮಂತ್ರಿ ಎಲ್ಲೋ ಈ ನಮ್ಮ ರಾಜಕಾರಣಿಗಳ ಥರ ರಾಜ್ಯದ ಬೊಕ್ಕಸಕ್ಕೆ ತಗೊಳ್ಳೋದು, ಆಮೇಲೆ ಅವರು ಬೊಕ್ಕಸಕ್ಕೆ ತಗೊಳ್ಳೋದು. ಆದರೆ ರಾಜ ದೇವರಂತವನು. ಮಂತ್ರಿ ಸಲಹೆ ಏನು ನೀಡ್ದ, ರಾಜ್ಯದ ಬೊಕ್ಕಸಕ್ಕೆ ಹಾಕ್ಬಿಡೋಣ ಅಂತ. ಆದರೆ ರಾಜ ಏನು ಮಾಡ್ದ ಅಂದರೆ, ಆ ಚಿನ್ನದ ನಾಣ್ಯವನ್ನು ತೂಕ ಹಾಕಿ ಅಥವಾ ಅದರ ಸರಿಸಮನಾಗಿ ಅದರ ಬೆಲೆ ಎಷ್ಟಿತ್ತು ಅದನ್ನು ಮೂರೂ ಜನಕ್ಕೂ ಹಂಚಿದ. ರೈತನಿಗೂ ಹಂಚಿದ, ಅಂಗಡಿಯವನಿಗೂ ಹಂಚಿದ, ಆ ಮೇಷ್ಟ್ರಿಗೂ ಹಂಚಿದ. ಇಂಥ ರಾಜರು ಸಿಗ್ತಾರಂದ್ರಿ, ಇಂಥ ನಮ್ಮನ್ನು ಆಳ್ತಕ್ಕಂಥವ್ರು ಹಿಂಗಿರ್ಬೇಕ್ರಿ. ಏನೋ ಒಂಚೂರು ಯಾರೋ ಬಡವ್ರ ಬಗ್ಗರದ ಆಸ್ತಿ ಸಿಕ್ಬಿಡ್ತು ಅಂದ್ರೆ ಅವ್ರಿಗೆ ಯಾಮಾರಿಸಿ ತನ್ನ ಹೆಂಡತಿಗೋ ತನ್ನ ಮಕ್ಕಳಿಗೋ ತನ್ನ ಸಂಬಂಧಿಕರಿಗೋ ಬರೆದು ಅಥವಾ ರಾಜ್ಯದ ಬೊಕ್ಕಸಕ್ಕೆ ಹಾಕೊಂಡು ಆ ಬಡವರಿಗೆ ಹೊಟ್ಟೆ ಮೇಲೆ ತಣ್ಣೀರು ಬಟ್ಟೆ ಹಾಕೋ ರಾಜಕಾರಣಿಗಳ ನಡುವೆ ಆ ರಾಜ ಏನು ಮಾಡ್ದ, ಅಯ್ಯೋ ಮಂತ್ರಿ ಹಾಗೆ ಮಾಡಬಾರ್ದಪ್ಪ, ಪಾಪ ರೈತ, ಪಾಪ ಅಂಗಡಿ ಕೊಂಡು ವ್ಯಾಪಾರ ಮಾಡ್ತಿದ್ದಾನೆ, ಪಾಪ ಮೇಷ್ಟ್ರು, ಒಂದು ಕೆಲಸ ಮಾಡೋಣ, ಈ ಚಿನ್ನದ ಬೆಲೆ ಎಷ್ಟು ಬೆಲೆ ಬಾಳುತ್ತೋ ಆ ಬೆಲೆಯನ್ನು ತರಿಸಿ ಮೂರೂ ಜನಕ್ಕೆ ಹಂಚಿಬಿಡೋಣ ಅಂದುಕೊಂಡು ಆ ಚಿನ್ನದ ನಾಣ್ಯಕ್ಕೆ ಸರಿಸಮನಾಗುವಷ್ಟು ಹಣವನ್ನು, ನಗದನ್ನು ತರಿಸಿ ಆ ಮೂರೂ ಜನಕ್ಕೆ ಹಂಚಿ ಅವರಿಗೆ ಊಟ ಮಾಡಿಸಿ ಅವರನ್ನು ಕಳಿಸಿಕೊಟ್ಟ. ಇದು ನಾವು ನಮ್ಮ ನಾಯಕರುಗಳಿಂದ ಬಯಸುವಂತಹ ಪ್ರಾಮಾಣಿಕತೆ. ಎಲ್ಲಿ ಬರುತ್ತೆ ಆ ಪ್ರಾಮಾಣಿಕತೆ? ಓಟ್ ಹಾಕಬೇಕಾದ್ರೆ ನೀವು ಲಕ್ಷಾಂತರ ರೂಪಾಯಿ ಇಸ್ಕೊಂಡು ಅವನ ಹತ್ರ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿಸಿ ನೀವು ಓಟ್ ಹಾಕಿರೋದ್ರಿಂದ ನಿಮಗೆ ಕೊಟ್ಟಿರೋ ಹಣವನ್ನು ಅವನು ವಾಪಸ್ ತಗೊಳ್ಬೇಕು ಅಂದ್ರೆ ಅವನು ಭ್ರಷ್ಟಾಚಾರ ಮಾಡಲೇಬೇಕು, ಅನಿವಾರ್ಯ. ಅಂದರೆ ಒಬ್ಬ ಪ್ರಜೆ ಇಲ್ಲಿ ನೋಡಿ, ಆ ಮೇಷ್ಟ್ರು ನಂದಲ್ಲ ಸ್ವಾಮಿ, ಆ ಚಿನ್ನದ ನಾಣ್ಯ ನಂದಲ್ಲ ಅಂತ ಅವನು ಪ್ರಾಮಾಣಿಕತೆ ಮೆರೆದ. ಆ ಅಂಗಡಿಯವನು ಅಯ್ಯೋ ನಂದು ಅಲ್ಲ ಆ ಚಿನ್ನದ ನಾಣ್ಯ ಅಂತ ಅವನು ಪ್ರಾಮಾಣಿಕತೆ ಮೆರೆದ. ಮತ್ತೆ ಆ ರೈತ ಬಡತನ ಇರಬಹುದು, ಆ ವರ್ಷಕ್ಕೊಮ್ಮೆ ಬರುವ ಬೆಳೆಯನ್ನು ನಂಬಿ ಬಂದು ಬದುಕಬಹುದು, ಆದರೆ ಇನ್ನೊಬ್ಬರದಕ್ಕೆ ಆಸೆ ಪಡೋ ನಾನಲ್ಲ ಸ್ವಾಮಿ ಅಂತ, ಆ ಚಿನ್ನದ ನಾಣ್ಯ ನಂದಲ್ಲ ಸ್ವಾಮಿ ಅಂತ ಗಟ್ಟಿಯಾಗಿ ಹೇಳ್ದ.
ಆ ನಡುವೆ ಅಂದರೆ ಇದರ ಅರ್ಥ ಮೇಷ್ಟ್ರು, ಅಂಗಡಿಯವನು ಮತ್ತು ರೈತ, ಈ ಮೂವರು ಪ್ರಜೆಗಳು. ಅವರು ಪ್ರಾಮಾಣಿಕತೆಯನ್ನು ತೋರಿಸಿದ ಕಾರಣಕ್ಕೆ ಆ ರಾಜನೂ ಕೂಡ ಅದನ್ನು ರಾಜ್ಯದ ಬೊಕ್ಕಸಕ್ಕೆ ಹಾಕುವ ಬದಲು ಅವನೂ ಪ್ರಾಮಾಣಿಕತೆ ತೋರಿಸ್ದ, ಅದನ್ನು ಮೂರು ಜನಕ್ಕೂ ಸಮನಾಗಿ ಹಂಚಿದ. ಅಂದರೆ ಪ್ರಜೆಗಳು ಧರ್ಮ ಮಾರ್ಗದಲ್ಲಿದ್ದರೆ, ಪ್ರಜೆಗಳು ಪ್ರಾಮಾಣಿಕತೆಯಿಂದ ಇದ್ದರೆ, ರಾಜನು ಅನಿವಾರ್ಯವಾಗಿ ಅವನು ಪ್ರಾಮಾಣಿಕನಾಗಿರಲೇಬೇಕು. ಈಗ ನೀವು 1 ರೂಪಾಯಿ ಈಸ್ಕೊಳ್ಳದಂಗೆ, 1 ರೂಪಾಯಿ ಲಂಚ ಕೊಡ್ದಂಗೆ, ನೀವು ಎಲೆಕ್ಷನ್ ಸಮಯದಲ್ಲಿ ಒಳ್ಳೆ ಕೆಲಸ ಮಾಡಿರೋರಿಗೆ ನಾವು ಓಟ್ ಹಾಕ್ತೀವಿ ಅಂತ ಹಾಕಿ ಗೆಲ್ಲಿಸಿ, ನೋಡಪ್ಪ ನಾವು ತಾಲೂಕ್ ಪಂಚಾಯತಿಗೆ ಹೋದಾಗ, ಗ್ರಾಮ ಪಂಚಾಯತಿಗೆ ಹೋದಾಗ ಎಲ್ಲೋ ಒಂದು ಕೆಲಸ ಆಗಬೇಕು, ಪಾಣಿ ಕೆಲಸ, ಆಧಾರ್ ಕಾರ್ಡ್ ಕೆಲಸ, ಪಾನ್ ಕಾರ್ಡ್ ಕೆಲಸ, ಅಥವಾ ಏನೋ ಒಂದು ಆರೋಗ್ಯದ್ದು ಏನೋ ಒಂದು ಮಾಡಿಸೋಕೆ ತಾಲೂಕು ಆಫೀಸುಗಳಿಗೆ ಹೋದಾಗ ಲಂಚ ಕೇಳುವ ಬುದ್ಧಿ ನೀನು ಮಾಡಬೇಡ. ಎಲೆಕ್ಷನ್ ಟೈಮಲ್ಲಿ ನೀನು ನನಗೆ ದುಡ್ಡು ಕೊಡಬೇಡ. ನೀನೊಬ್ಬ ಅಧಿಕಾರಿಯಾಗಿ, ನೀನೊಬ್ಬ ಆಳೋನಾಗಿ, ನೀನು ಆಳು, ನೀನು ಧರ್ಮವಾಗಿ ಆಳು, ನಾವು ಧರ್ಮವಾಗಿರ್ತೀವಿ. ಹೀಗೆ ಪ್ರಜೆಗಳು ಹಾಗೂ ರಾಜಕೀಯ ನಾಯಕರಿಬ್ಬರೂ ಈ ರೀತಿ ಇದ್ದರೆ ದೇಶ ಉದ್ಧಾರ. ಪ್ರಜೆಗಳು ಅಯ್ಯೋ ಇದು ನಂದು, ನಂದಲ್ಲ ಅಂದಿದ್ರು ನಾನು ನಂದು ಅಂತೀನಿ. ನಾನು ಇತ್ತೀಚೆಗೆ ಯಾವುದೋ ಒಂದು ಪ್ರ್ಯಾಂಕ್ ಶೋ ನೋಡ್ತಾ ಇದ್ದೆ. ಒಬ್ಬ ವ್ಯಕ್ತಿ ಬರ್ತಾನೆ, ದೂರದಲ್ಲಿ ಕ್ಯಾಮ್ರಾ ಇರುತ್ತೆ, ಒಬ್ಬ ಹೆಂಗಸು ಕೂತಿರ್ತಾಳೆ. ಇವನು ಹೋಗಿ ಸಡನ್ನಾಗಿ ಅಲ್ಲಿ 100 ರೂಪಾಯಿ 500 ರೂಪಾಯಿ ಇವನೇ ಇಟ್ಟು ಅಯ್ಯೋ 500 ರೂಪಾಯಿ ಸಿಕ್ತು ಅಂತ ಎತ್ಕೊಳ್ತಾನೆ. ಆ ಅಮ್ಮ ನಂದೇ ಅದು, ನನ್ನ ಪರ್ಸಿಂದ ಈಗ ಬಿದ್ದೋಗಿದೆ, ಮನೆಯಿಂದ ಬರ್ಬೇಕಾದ್ರೆ ನಾನು ಚೇಂಜ್ ಮಾಡಿಸ್ಕೊಳ್ಳೋಣ ಅಂತ ತಂದೆ, ಎಲ್ಲೂ ಚೇಂಜ್ ಕೊಡಲಿಲ್ಲ, ಈ 500 ರೂಪಾಯಿ ನಂದೇ ಅಂತ ಜಗಳಕ್ಕೆ ಬಿದ್ದು ಬಿಡ್ತಾಳೆ. ಆ ಹುಡುಗ ಹೇಳ್ತಾನೆ, ಅಮ್ಮ ಇದು ನಾನಿಕ್ಕಿ ನಾನೇ ನಿಮ್ಮನ್ನ ಪ್ರ್ಯಾಂಕ್ ಮಾಡ್ಲಿಕ್ಕೆ ತೆಗ್ದಿದ್ದು ಅಂತ ಹೇಳಾದ ಮೇಲೆ ಆ ಅಮ್ಮನಿಗೆ ಅಯ್ಯೋ ವಿಡಿಯೋ ಇದೆ, ರೆಕಾರ್ಡ್ ಇದೆ, ಯಾಕೆ ಬೇಕು ಅಂತ ಅಲ್ಲಿಂದ ಹೊರಟೋಗ್ಬಿಡ್ತಾಳೆ. ಅಂದರೆ ಪಾಪ ಕಷ್ಟ ಇರೋರಿಗೆ ಹಣದ ಮೇಲೆ ಆಸೆ ಇರ್ಬೋದು, ಆದರೆ ಕಷ್ಟ ಇದ್ದ ಸಮಯದಲ್ಲೂ ನಮ್ಮ ಪ್ರಾಮಾಣಿಕತೆಯನ್ನು ನಾವು ಬಿಡದೇ ಇರಬೇಕು. ನಮ್ಮ ಪ್ರಾಮಾಣಿಕತೆಯನ್ನು ನಾವು ಬಿಡಬಾರ್ದು. ಹಸಿವು ಅಂತ ಮಣ್ಣು ತಿನ್ನೋಕ್ಕಾಗುತ್ತಾ? ಹಾಗೆ ಕಷ್ಟ ಅಂತ ತಪ್ಪು ದಾರಿ ಹಿಡಿಬಾರ್ದಲ್ವ? ಹರಿಶ್ಚಂದ್ರನ ಕತೆ. ಆತ ವಿಶ್ವಾಮಿತ್ರನಿಗೆ ಮಾತು ಕೊಟ್ಟಿದ್ದ, ನೀನು ಕೇಳಿದಷ್ಟು ಸಂಪತ್ತನ್ನು ನಾನು ಕೊಡ್ತೀನಿ ಅಂತ. ಆ ವಿಶ್ವಾಮಿತ್ರ ಹಾಗೆ ಹರಿಶ್ಚಂದ್ರನಿಂದ ಮಾತು ತೆಗೆದುಕೊಂಡ ಮೇಲೆ, ಆಯಿತು, ನಾನು ಕೇಳಿದ ಸಂಪತ್ತೆಲ್ಲವೂ ನಿನ್ನ ಬಳಿಯೇ ಇರಲಿ, ನಾನು ಮುಂದೆ ಒಂದು ದಿನ ಬಂದು ನನಗೆ ಬೇಕಾದ್ದನ್ನು ತಗೊಳ್ತೀನಿ ಅಂತ ಹೇಳಿ ಹೋದ. ಮತ್ತೆ ಒಂದು ದಿನ ಬಂದ, ಅವನು ಕೇಳಿದಷ್ಟು ಹಣ ಎಷ್ಟು ಇಡೀ ರಾಜ್ಯದಲ್ಲಿರೋ ಸಂಪತ್ತನ್ನೆಲ್ಲ ತಂದು ಹಾಕಿದ್ರೂ ಸಾಲ್ತಾ ಇಲ್ಲ. ಆಗ ಹರಿಶ್ಚಂದ್ರ ಹೇಳ್ಬೋದಿತ್ತು, ಯೋ ಹೋಗಯ್ಯ ಸುಮ್ಮನೆ, ಇರೋದನ್ನೆಲ್ಲ ಕೊಟ್ಟರು ನಿನಗೆ ಆಸೆ ಈಡೇರ್ತಾ ಇಲ್ಲ, ಇರೋದನ್ನೆಲ್ಲ ಕೊಟ್ಟು ನಾನು ಖಾಲಿ ಕೈಯಾಗಿ ನನ್ನ ಹೆಂಡತಿ ಮಕ್ಕಳನ್ನು ಬೀದಿಗೆ ಬಿಡಬೇಕಾ? ಇಲ್ಲ ಇಲ್ಲ, ನಾನು ಅವತ್ತು ನಿನಗೆ ಮಾತೇ ಕೊಟ್ಟಿಲ್ಲ ಅಂತ ಸುಳ್ಳು ಹೇಳ್ಬೋದಿತ್ತು.
ಆದರೆ ಕಷ್ಟದ ಸಮಯದಲ್ಲಿ ಒಬ್ಬ ಮನುಷ್ಯ ಶ್ರೇಷ್ಠನಾಗಿ ಕಾಣುವುದು, ಕಷ್ಟದ ಸಮಯದಲ್ಲಿ ಒಬ್ಬ ನಿಜವಾದ ವ್ಯಕ್ತಿತ್ವಗಳು, ಮನುಷ್ಯನ ನಿಜವಾದ ವ್ಯಕ್ತಿತ್ವಗಳು ಆಚೆ ಬರುವುದು. ಹಾಗಾಗಿ ಕಷ್ಟದ ಸಮಯಗಳಿದ್ದಾವಲ್ಲ, ಈಗ ರಾವಣ ಹೊತ್ಕೊಂಡು ಹೋದ ಅಂತ ಸೀತೆ, ಅಯ್ಯೋ ರಾಕ್ಷಸ ಬಿಟ್ಬಿಟ್ಟು ಬಿಡ್ತಾನ ನನ್ನನ್ನು, ರಾಮ ಹೆಂಗೂ ಬರಲ್ಲ ಬಿಡು, ರಾವಣನ ಮದುವೆ ಆಗಿ ಚೆನ್ನಾಗಿರೋಣ ಅಂತ ರಾವಣನ ಒಪ್ಕೊಳ್ಬೋದಿತ್ತಲ್ಲ. ಅಂತಹ ರಾಕ್ಷಸ ಸೀತೆಯನ್ನು ಅಪಹರಣ ಮಾಡಿದಾಗಲೂ ಕೂಡ ನನ್ನ ರಾಮ ನನ್ನ ಹುಡುಕಿಕೊಂಡು ಬರ್ತಾನೆ ಅನ್ನೋ ನಂಬಿಕೆ ಆಕೆಯದ್ದು. ಕಷ್ಟಗಳೇ ಹಾಗೆ. ಮತ್ತೆ ಮಹಾಭಾರತವನ್ನು ತಗೊಳ್ಳೋಣ. ಅಲ್ಲಿ ಪಗಡೆ ಆಟದಲ್ಲಿ ಪಗಡೆಯ ಬಗ್ಗೆ ಹಿಂದು ಮುಂದು ಏನೂ ಗೊತ್ತಿಲ್ಲದ ಧರ್ಮರಾಯನನ್ನು ಪಗಡೆ ಆಟದಲ್ಲಿ ಸೋಲಿಸಿ ಅವನ ಹೆಂಡತಿ ಅಥವಾ ಎಲ್ಲರನ್ನೂ ಅವಮಾನಗೊಳಿಸಿ ದ್ರೌಪದಿ ಸೀರೆಯನ್ನು ಎಳೆದು 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸವನ್ನು ಕಳಿಸಿ ಆ ಧರ್ಮವನ್ನು ಪಾಲಿಸುವ ಪಾಂಡವರನ್ನು ಕಾಡಿಗೆ ಕಳಿಸಿದಾಗ ಅವನು ಭೀಮ, ಅರ್ಜುನ, ನಕುಲ, ಸಹದೇವ, ಧರ್ಮರಾಯ ಇವರೆಲ್ಲರೂ ಶ್ರೇಷ್ಠರು. ಅವತ್ತು ಮನಸ್ಸು ಮಾಡಿದ್ರು ಆ ಕೌರವರನ್ನ ನುಣ್ಣಗೆ ಸಾಯಿಸಾಕ್ಬೋದಿತ್ತು. ಕಷ್ಟದ ಸಮಯದಲ್ಲಿ ತಾಳ್ಮೆ ಮುಖ್ಯ. ಸರಿ, ನಮ್ಮ ತಪ್ಪಿಗೆ ನಾವು ರಾಜ್ಯವನ್ನು, ಹೆಂಡತಿಯನ್ನು ಎಲ್ಲವನ್ನ ಪಗಡೆ ಆಟದಲ್ಲಿ ಇಟ್ಟು ಸೋತಿದ್ದೀವಿ, ಆ ಪ್ರಕಾರವಾಗಿ ನಾವು ವನವಾಸವನ್ನು ಅನುಭವಿಸಲೇಬೇಕು ಅಂತ ಅವರು ತಾಳ್ಮೆ ಇಟ್ಟುಕೊಂಡು, ಶಕ್ತಿ ಇದ್ರು, ತೋಳಲ್ಲಿ ತಾಕತ್ತಿದ್ರು ಕೂಡ ತಾಳ್ಮೆಯಿಂದ ಕಾಡಿಗೆ ಬಂದು ವನವಾಸವನ್ನು ಅನುಭವಿಸಿದ್ರು. ಹಾಗೆ ಕಷ್ಟದ ಸಮಯಗಳೇ ಹಾಗೆ. ಅಲ್ಲುಮುರಿ ಕಚ್ಚಿ ಹೋಗಿ ಒಡೆದು ಬಿಡೋಣ, ಚಚ್ಚಿ ಬಿಡೋಣ, ಹಾಕಿಬಿಡೋಣ ಅಂತ ಅನ್ಸ್ಬೋದು. ಆದರೆ ಕಷ್ಟದ ಸಮಯದಲ್ಲಿ, ಸೂತಕದ ಸಮಯದಲ್ಲಿ, ದುಃಖದ ಸಮಯದಲ್ಲಿ, ನಷ್ಟದ ಸಮಯದಲ್ಲಿ ನಿಮ್ಮ ಬದುಕನ್ನು ನೀವು ಸ್ವಲ್ಪ ತಾಳ್ಮೆಯ ಪರಿಧಿಯೊಳಗಡೆ ತಂದುಕೊಂಡು ನೀವು ನಿಮ್ಮ ಇಂದ್ರಿಯಗಳನ್ನು, ಕೋಪ, ರಾಗ, ದ್ವೇಷ ಎಲ್ಲವನ್ನ ನಿಮ್ಮ ಹಿಡಿತಕ್ಕೆ ತೆಗೆದುಕೊಂಡು ತಾಳ್ಮೆಯಿಂದ ಇದ್ದವನು, ತಾಳಿದವನು ಬಾಳಿಯಾನು. ಏನೋ ಕೋಪ ಬಂತು ಅಂತ ಅಮ್ಮಂಗೆ ಹೊಡೆದು ಬಿಡೋದು, ಏನೋ ಕೋಪ ಬಂತು ಅಂತ ಅಪ್ಪಂಗೆ ಹೊಡೆದು ಬಿಡೋದು, ಏನೋ ಕೋಪ ಬಂತು ಅಂತ ಎಲ್ಲರನ್ನೂ ಬಾಯಿಗೆ ಬಂದಂಗೆ ಬೈಯೋದು, ಆ ಕೋಪ ಹೊರಟೋಗುತ್ತೆ, ಸಮಯ ಬದಲಾಗುತ್ತೆ. ಆದರೆ ಆ ಸಮಯದಲ್ಲಿ ಆಡಿದ ಕೆಟ್ಟ ಮಾತುಗಳು ಬೈಸಿಕೊಂಡವರ ಅಥವಾ ನೋವಿಗೆ ಒಳಗಾದವರ ಹೃದಯದಲ್ಲಿ ಅಚ್ಚಾಗಿ ಉಳಿದು ಬಿಡ್ತಾವೆ. ಹಾಗಾಗಿ ದಯವಿಟ್ಟು ಯಾರೂ ತಮ್ಮ ತಾಳ್ಮೆಯನ್ನು ಕಳ್ಕೊಳ್ಬೇಡಿ ಅನ್ನೋದನ್ನು ನಾನು ಈ ಮೂಲಕ ನಿಮಗೆ ಕೇಳ್ಕೊಳ್ತಾ ಇದ್ದೀನಿ.